Hello everyone, welcome back to my channel. ಬರೀ ಕರುಂ ಕುರುಂ ಕರುಂ ಕುರುಂ ಅನ್ನೋ ಅವಲಕ್ಕಿ ಮತ್ತು ಸ್ವಲ್ಪ ಸ್ವಲ್ಪ ಚುಮ್ಮರಿ ಸೇರಿಸಿರುವಂಥ ಒಂದು ಚೂಡ ತಿನ್ನೋನು. ಚೂಡಾನು ಅನ್ಬೋದು, ಇಲ್ಲ ಅವಲಕ್ಕಿ ಬೆಳ್ಳುಳ್ಳಿ ಅವಲಕ್ಕಿ ಅಂತ ಅನ್ಬೋದು, what ever it is. ನಮ್ಮ ಕಡೆ ಅಂಕರು ನಾವು ಉತ್ತರಕರ್ನಾಟಕ ಸೈಡು ಬೆಳ್ಳುಳ್ಳಿ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ ಈ ಥರ ಅಂತ ಕರಿತೀವಿ. ಸೊ ಇದನ್ನು ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಬೋದು. ಫಸ್ಟ್ಲಿ ನಾವು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಒಂದು ಕಡೆ ಇಟ್ಕೊಂಡಿವಿ ಮತ್ತು ಎಣ್ಣೆನ ಕಾಯಕ್ಕೂ ಕೂಡ ಇಟ್ಟೇವಿ. ಫಸ್ಟ್ ನಾವು ಹಾಕ್ತಾ ಇರೋದು ಬೆಳ್ಳುಳ್ಳಿ. ಫಸ್ಟ್ ನೀವು ಏನೇನು ಬೇಕು ಎಲ್ಲ ಹೆಚ್ಕೊಂಡು ಇಟ್ಕೊಂಬಿಡ್ರಿ ಈ ಥರ, ಅಂದ್ರೆ ನಿಮ್ಗೆ ಈಸಿ ಆಗುತ್ತೆ. ಡ್ರೈ ಫ್ರೂಟ್ಸು ಮತ್ತು ಬೆಳ್ಳುಳ್ಳಿ ಮತ್ತು ಜಜ್ಕೊಂಡಿರ್ಬೇಕು, ಮತ್ತು ಏನದು ಕರಿಬೇವು. ಕರಿಬೇವು ಆದಮೇಲೆ ನಾವು ಹಾಕ್ತಾ ಇರೋದು ಮೆಣಸಿನ್ಕಾಯಿನ ಯಾವಾಗಲೂ ನಾವು ಇದು ಮಾಡಿಟ್ಕೊಂಡಿರ್ತೇವೆ. ಏನಂದ್ರೆ ಈಗ ಬಂದಿರ್ತಾವಲ್ಲ ಅವು ಮೆಣ್ಸಿನ್ಕಾಯಿನ ಅವ್ನ ಒಣಗಿಸಿ ಈ ಥರ ಮಾಡಿ ಇಟ್ಕೊಂಡಿರ್ತೀವಿ. ಈ ಥರದ್ದು ಅವಲಕ್ಕಿ ಭಾಳ ಚಲೋ ಅನ್ನಿಸ್ತಾವೆ. ಸೊ ಪುಟಾಣಿ ಮತ್ತು ಧನಿಯಾ, ಕೊಬ್ಬರಿ, ಕೊಬ್ಬರಿ ಬಂದು ಒಣ ಕೊಬ್ಬರಿ ಇದು ನೆನಪಿರಬೇಕು. ಜೀರಿಗೆ ಮತ್ತು ಡ್ರೈ ಫ್ರೂಟ್ಸಲ್ಲಿ ನಾವು ಹಾಕ್ಕೊಂಡಿರೋದು ದ್ರಾಕ್ಷಿ ಮತ್ತು ಗೋಡಂಬಿ ಅಷ್ಟೇ ಹಾಕ್ಕೊಂಡಿರೋದು. ಆಮೇಲೆ ಪುಟಾಣಿ. ಸೊ ಇವನ್ನೆಲ್ಲ ಲೋ ಫ್ಲೇಮ್ ಅಥವಾ ನಾವು ಒಲೆ ಒಳಗೆ ಮಾಡಾಕತ್ತೀವಿ. ಸೊ ಭಾಳ ಹೊತ್ತು ನಾವು ಅದನ್ನು ಬಿಸಿ ಮಾಡ್ಕೊತ ಕೈ ಆಡ್ಕೊತ ಇರೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಹೊತ್ತದಂಗೆ ಆಕ್ಕವು. ಆಗ ತೆಗೆದು ಬಿಡ್ಬೇಕು. ನೀವೇನಾದರೂ ಒಲೆ ಮೇಲೆ ಮಾಡಾಕತ್ತಿದ್ರೆ ಲೋ ಫ್ಲೇಮ್, ಏನದು ಗ್ಯಾಸ್ ಮೇಲೆ ಮಾಡಾಕತ್ರ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ರೆ ನಡಿತೈತಿ. ಬಟ್ ನಾವು ಒಲೆ ಒಳಗೆ ಮಾಡಾಕತ್ತೀವಲ್ಲ, ಒಲೆ ಮೇಲೆ. ಸೊ ಆಮೇಲೆ ಉಪ್ಪು ಮತ್ತು ಅರಿಶಿನ ಹಾಕಾಕತ್ತೀವಿ ಲಾಸ್ಟ್ಲಿ. ಲಾಸ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇಮ್ ಫ್ಲೇವರು. ಇಲ್ಲಾಂದ್ರೆ ಅದು ಒಂಥರ ಹೊತ್ತಿ ಬಿಡ್ತೈತಿ ಬೇಗ ಹಾಕಿದ್ರೆ. ಸೊ ಈ ಥರ ಎಲ್ಲ ಮಾಡಿಕೊಂಡು ಆಮೇಲೆ ಒಂದಿಟ್ಟು ಹೊತ್ತಾದಮೇಲೆ ಅದೇನು ಮಾಡ್ಕೊಂಡಿರ್ತೇವಲ್ಲ ಬಾಳ್ಗಿನ ಅದನ್ನು ಇಳಿವಿ. ನಾವು ಫಸ್ಟ ನಾವು ಏನು ಮಾಡ್ಕೊಂಡಿದ್ವಿ, ಅವಲಕ್ಕಿನ ಬಿಸಿಲಾಗಿಟ್ಟಿದ್ವಿ. ಯಾಕಂದ್ರೆ ಭಾಳ ಚಲೋ ಏನದು ಮೆತ್ತಗಿರಂಗಿಲ್ಲ, ಭಾಳ ಕರುಮ್ ಕುರುಮ್ ಅನ್ನೋ ಥರ ಇರುತ್ತವೆ, ಬಾಯಿಗೂ ಒಂಥರ ರುಚಿ ಸಿಗ್ತವೆ. ಇಲ್ಲಪ್ಪ ಅಂದ್ರೆ ನೀವು ಇಟ್ಕೊಂಡು ಆಮೇಲೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೋದು. ತವಿ ಒಳಗೆ ಬಾಳ್ಗೆ ತ ಬಿಸಿ ಮಾಡಿಕೊಂಡ್ರು ನಡಿತೈತಿ ಅವಲಕ್ಕಿನ. ನಾವು ಏನು ಹೊರಗೆ ಇಟ್ಕೊಂಡಿದ್ವಲ್ಲ ಅವು ಭಾಳ ಇದೂ ಆಗಿದ್ವು, ಒಣಗಿದ್ವು, ಒಂಥರ ಕರುಮ್ ಕುರುಮ್ ಅನ್ನೋ ಥರ ಆಗಿದ್ವು. ಸೊ ಅದಕ್ಕೋಸ್ಕರ ನಾವೇನು ಮತ್ತೆ ಅವನ್ನ ಬಾಳ್ಗೆ ಒಳಗೆ ಇನ್ನೂ ಸ್ವಲ್ಪ ಹುರ್ಕೊಳಕ್ಕೆ ಹೋಗಲಿಲ್ಲ. ಆಮೇಲೆ ಏನೈತಿ, ಇದನ್ನೇನು ಇದು ಮಾಡಿದ್ವಲ್ಲ ಅದನ್ನು ಅದಕ್ಕೆ ಹಾಕಿ ಅವಲಕ್ಕಿ ಹಾಕಾಕತ್ತೀವಿ. ಸೊ ಸ್ವಲ್ಪ ಹಾಕ್ಕೊಂಡು ನೋಡಾತ್ತೀವಿ, ಯಾಕಂದ್ರೆ ಒಮ್ಮಕ್ಲೆ ಜಾಸ್ತಿ ಹಾಕಿದ್ರೆ ಹುಳಿ ಜಾಸ್ತಿ ಆಗುತ್ತೆ. ಅಷ್ಟು ಹುಳಿನೂ ಖಾಲಿ ಮಾಡಬೇಕು ಅಂತ ಅನ್ನೋದಿದ್ದರೆ ಹಾಕ್ಕೋಬೋದು. ನಾವು ಅವಲಕ್ಕಿ ಇಷ್ಟ ಇಟ್ಟಿದ್ವಿ.
ಇದಕ್ಕೆ ಬಿಸಿಲಾಗ. ಸೊ ಇಷ್ಟು ಅವಲಕ್ಕಿ ಇದ್ವಲ್ಲ, ಇಷ್ಟಾಗ ಮಾಡಬೇಕಾಗಿತ್ತು ನಾವೀಗ. ಆದರೂ ಈ ಹುಳಿ ಅದಕ್ಕೆ ಸಾಟಿ ಆಯಿತು. ಬಟ್ ಇನ್ನೂ ಸ್ವಲ್ಪ ಹಾಂ ಹಾಕಬೇಕಾರೆ ಕೆಳಗೆ ನಾವೇನು ಉಪ್ಪು ಹಾಕಿರ್ತೇವಲ್ಲ, ಅದು ಉಳ್ದಿರ್ತೈತಿ. ಯಾಕಂದ್ರೆ ಉಪ್ಪು ಕರಗಂಗಿಲ್ಲ ಅಷ್ಟು ಲಘು. ನಾವು ನೀರು ಹಾಕಿದ್ರೆ ಒಂದು ಸ್ವಲ್ಪ ಇದು ಮಾಡಿದ್ರೆ ಕರಗ್ತೈತೆ ಅದು. ಇದು ಕರಗಂಗಿಲ್ಲಲ್ಲ, ಅಲ್ಲೇ ಕುಂತಿರ್ತೈತಿ. ಯಾಕಂದ್ರೆ ಎಣ್ಣೆಯಾಗ ಮಾಡ್ತೀವಲ್ಲ ಎಲ್ಲ. ಸೊ ಅದಕ್ಕೋಸ್ಕರ ಅದನ್ನೊಂದು ಸ್ವಲ್ಪ ಕೆಳಗಿಂದ ತೊಗೊಂಡು ಹಾಕ್ಕೊಂಡ್ವಿ ನಾವು. ಹಾಕ್ಕೊಂಡು ಎಲ್ಲನೂ ಹಾಕಿಬಿಟ್ವಿ, ಹುಳಿನ ಹಾಕ್ಬೋದು ಅಂತೇಳಿ. ಬಟ್ ಏನಾಯ್ತಂದ್ರೆ ಇದಕ್ಕೆ ಶೇಂಗಾ ಕಾಳು ಭಾಳ ಹಾಕಬೇಕು. ನಿಜ ಹೇಳ್ಬೇಕಂದ್ರೆ ಶೇಂಗಾ ಕಾಳು ಭಾಳ ಹಾಕಿ, ಯಾಕಂದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಭಾರಿ ಅಂದ್ರೆ ಭಾರಿ ರುಚಿ ಕೊಡ್ತಾವೆ. ಒಂದು ವಾರ ಇಟ್ಕೊಂಡು ತಿಂದರೂ ಏನೂ ಆಗಂಗಿಲ್ಲ. ನಾವು ಊರಿಗೆ ಹೋಗೋ ಸಲುವಾಗಿ ಪ್ರಿಪ್ರೇಷನ್ ನಡೆದಿತ್ತು, ಆವಾಗ ಇವನ್ ಮಾಡಿಸ್ಕೊಂಡಿದ್ದೆ. ಇನ್ನೊಂದಿಷ್ಟು ಮಾಡ್ಕೊಂಡ್ವಿ, ಬಟ್ ಅದ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಆಮೇಲೆ ಇದೊಂದು ಸ್ವಲ್ಪ ಹುಳಿ ಜಾಸ್ತಿ ಅನ್ನಿಸ್ತು ನಮಗೆ, ಯಾಕೋ ಜಾಸ್ತಿ ಅನ್ನಿಸ್ತು. ಅದಕ್ಕೊಂದು ಸ್ವಲ್ಪ ಚುಮ್ಮರಿ ಇದ್ವಲ್ಲ, ಅವಲಕ್ಕಿನೇ ಇದ್ದರೆ ಅವಲಕ್ಕಿ ಹಾಕ್ಕೋಬೋದು. ನಮ್ದು ಅವಲಕ್ಕಿ ಇರಲಿಲ್ಲ, ಅಷ್ಟೇ ಇಟ್ಕೊಂಡಿದ್ದೆ ನಾನು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಚುರ್ಮರಿ ಹಾಕ್ಕೊಂಡ್ವಿ, ಮತ್ತು ಅದು ಕರೆಕ್ಟ್ ಆಯಿತು. ಆಮೇಲೆ ಸಕ್ರೆ, ಬೀಸಿದ ಸಕ್ಕರೆ, ಸಕ್ಕರೆನ ಪುಡಿ ಮಾಡ್ಕೋಬೇಕು ನುಣ್ಣಗೆ ಪುಡಿ ಮಾಡಿಕೊಂಡು ಅದನ್ನು ಹಾಕೋರಿ. ಯಾಕಂದ್ರೆ ಹಂಗೆ ಸಕ್ಕರೆ ಹಾಕ್ಕೊಂಡ್ರೆ ಅದು ಕರ್ಗಂಗಿಲ್ಲ, ಅಲ್ಲೆಲ್ಲ ಅಲ್ಲೆಲ್ಲೆಲ್ಲ ಇದು ಕುಡ್ದಂಗೆ ಆಗುತ್ತೆ. ಅದಕ್ಕೆ ಪುಡಿ ಮಾಡ್ಕೊಂಡು ಹಾಕ್ಕೊಡ್ರಿ ಸಕ್ಕರೆನ. ಆಮೇಲೆ ಪುಟಾಣಿ ಹಿಟ್ಟು, ಪುಟಾಣಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೇವಲ್ಲ ಆ ಹಿಟ್ಟು. ಸೊ ಹೀಗೆಲ್ಲ ಹಾಕ್ಕೊಂಡ್ರೆ ಲಾಸ್ಟ್ಲಿ ಕರುಂ ಕುರುಮ್ ಅನ್ನೋ ಅವಲಕ್ಕಿ ರೆಡಿ ಆಗ್ತಾವೆ. ಒಂಥರ ಚೂಡ ಟೈಪು ಆಗುತ್ತೆ. ಚೂಡ ಅಂದ್ರೆ ಅವನ್ನ ಕರಿದು ಮಾಡ್ತೀವಿ, ಇವನ್ನ ಬಿಸಿ ಮಾಡಿ ಒಗ್ಗರಣೆ ಮಾಡ್ಕೊಂಡು ಮಾಡ್ತೀವಿ. ಅಷ್ಟೊಂದು ಎಣ್ಣೆ ಎಣ್ಣೆನೂ ಅನ್ಸಂಗಿಲ್ಲ. ಯಾವಾಗಾರ ಒಮ್ಮೆ ಉಪ್ಪಿಟ್ಟಿಗೆ ಅಥವಾ ಸ್ನ್ಯಾಕ್ಸಿಗೆ ಮಸ್ತ್ ಮಜಾ ಕೊಡುತ್ತೆ. ಸೊ ನಮ್ಮ ಗುಂಡಣ್ಣ ಟೇಸ್ಟ್ ನೋಡಾತನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.